ಹಾಯ್, ಹಲೋ, ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಪುರಿ ಜಗನ್ನಾಥನ ದೇವಸ್ಥಾನ ತೋರಿಸಿದೆ, ಆಗ್ರಾ ಸರ್ಜಾಪುರ್ ರೋಡಲ್ಲಿರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ನಾನು ಸರ್ಜಾಪುರ್ ರೋಡಲ್ಲಿರುವಂತಹ ಎಲ್ಲ ದೇವಸ್ಥಾನ ವಿಡಿಯೋನ ತೋರಿಸ್ತಾ ಹೋಗ್ತೀನಿ. ಮೊದಲಾಗಿ ಪುರಿ ಜಗನ್ನಾಥನ ದರ್ಶನ ಆಲ್ರೆಡಿ ಮಾಡಿದ್ದೀರಾ. ಸೊ ಆಲ್ರೆಡಿ ಫೋಟೋ ತೋರಿಸಿರೋ ಹಾಗೆ ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ಡೀಟೇಲ್ಡ್ ವಿಡಿಯೋ ನಿಮಗೆ ಕಾಣುತ್ತೆ. ಸೊ ಪುರಿ ಜಗನ್ನಾಥನ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದಂಗೆ ದೊಡ್ಡದಾದ ಒಂದು ಆಂಜನೇಯನ ಸ್ಟ್ಯಾಚು ಕಾಣುತ್ತೆ. ಅದ್ರ ಎದುರುಗಡೆನೆ ಶ್ರೀ ಸೀತಾರಾಮ ಭಕ್ತ ಹನುಮಂತ ಹಾಗೂ ರಾಧಾ ರುಕ್ಮಿಣಿ ಸಮೇತ ಶ್ರೀ ಕೃಷ್ಣ ದೇವಸ್ಥಾನ ನೀವು ನೋಡ್ಬೋದು. ಮೊದಲಾಗಿ ಹನುಮಂತ ಸ್ವಾಮಿಗೆ ಒಂದು ನಮಸ್ಕರಿಸುತ್ತಾ ನಂತರ ನಾನು ಹೋಗಿದ್ದೆ ದೇವಸ್ಥಾನದ ಕಡೆಗೆ. ಡೆಡ್ ಆಪೋಸಿಟ್ ನಿಮಗೆ ಕಾಣಿಸುತ್ತೆ. ಹಾಗೆ ನೀವು ಅಲ್ಲಿ ನಿಂತ್ಕೊಂಡಾಗ ಹೇಗೆ ಕಾಣುತ್ತೆ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ಸುತ್ತಮುತ್ತಲು ಹಚ್ಚ ಹಸಿರು, ಯಾವಾಗಲೂ ಬ್ಯುಸಿ ಸಿಟಿ ಆಗಿರುವಂತಹ ಈ ನಮ್ಮ ಬೆಂಗಳೂರಲ್ಲಿ ಒಂದಿನ ಒಳ್ಳೆ ಮನಸ್ತೃಪ್ತಿಯಾಗಿ ದೇವಸ್ಥಾನ ನೋಡ್ಕೊಂಡು ಬರ್ಬೋದು ನಮ್ಮ ಆಗ್ರಾ ಸರ್ಜಾಪುರ ರೋಡಿಗೆ ಬಂದಾಗ. ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಮೊದಲಾಗಿ ಹನುಮಂತ ಸ್ವಾಮಿ ದೇವಸ್ಥಾನನ. ಇಲ್ಲೇ ನೀವು ರಾಧಾ ರುಕ್ಮಿಣಿ ಕೃಷ್ಣನ ದೇವಸ್ಥಾನ ಹಾಗೆ ಸೀತಾರಾಮ ಲಕ್ಷ್ಮಣನ ದರ್ಶನ ಕೂಡ ನೀವು ತಗೋಬಹುದು.
ಇನ್ನು ಹಾಗೆ.
ಹಾಗೆ ಸುತ್ತಲೂ ಬಂದ್ರೆ ಅಲ್ಲಿ ಮಾವಿನ ಮರ, ಫುಲ್ ಒಳ್ಳೆ ತಂಪಾದ ಗಾಳಿ ಆಯ್ತಾ. ಸೊ ಹಾಗೆ ನೋಡ್ಕೊಂಡು ಆ ಒಂದು ಖುಷಿನ ಸವಿತಾ ಹೊರಗಡೆ ಬರ್ತಿದ್ದಂಗೆ ನಿಮಗೆ ಕಾಣಿಸುತ್ತೆ. ಸೊ ಹನುಮಂತ ಸ್ವಾಮಿಯ ವಿಗ್ರಹ ಸೊ ಎಷ್ಟು ಚಂದ ಕಾಣುತ್ತೆ ಅಂದ್ರೆ ಅಷ್ಟು ಚಂದ ಉಂಟು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಡೆಡ್ ಆಪೋಸಿಟ್ ನೀವು ನೋಡಿದ್ರೆ ಸಾಕು, ದೊಡ್ಡದಾದ ಹನುಮಂತ ಸ್ವಾಮಿ ಸ್ಟ್ಯಾಚುನ ನೀವಿಲ್ಲಿ ನೋಡ್ಬೋದು. ಈ ಸ್ಟ್ಯಾಚು 102 ಅಡಿ ಎತ್ತರ ಹಾಗೂ 21 ಮೀಟರ್ ಉದ್ದ ಇದೆ ಅಂತಾನೆ ಹೇಳ್ಬೋದು. ಇನ್ನು ನೀವು ನೋಡ್ತಾ ಇದ್ದೀರಾ ಹೇಗೆ ಕಾಣಿಸ್ತಾ ಇತ್ತು ಅಂತ. ಸೀದಾ ಅಲ್ಲಿ ನೋಡ್ಬೋದು ನೀವು ಆಂಜನೇಯ ಸ್ವಾಮಿ. ಹಾಗೆ ಇಲ್ಲಿ ನೋಡಿದ್ರೆ ನಿಮಗೆ ಕಾಣೋದು ಪುರಿ ಜಗನ್ನಾಥನ ದೇವಸ್ಥಾನ. ಈಗ ಬನ್ನಿ ನಾವು ದೇವಸ್ಥಾನಕ್ಕೆ ಹೋಗೋಣ, ಇಲ್ಲಿ ಅಭಯ ಆಂಜನೇಯ ಸ್ವಾಮಿಯ ದರ್ಶನ ಮಾಡೋಣ. ಫುಲ್ಲು ಸುತ್ತಲೂ ಆಲ್ರೆಡಿ ಹೇಳಿರೋ ಹಸಿರು, ತುಂಬ ಭಕ್ತಾದಿಗಳು. ದೇವರ ದರ್ಶನ ತಗೊಂಡೆ. ಒಳಗಡೆ ಯಾವುದೇ ಥರ ಕ್ಯಾಮ್ರಾ ಅಲೋ ಇರಲಿಲ್ಲ. ಹಾಗಾಗಿ ಒಳಗಡೆ ಆಂಜನೇಯ ಸ್ವಾಮಿ ದೊಡ್ಡದಾದ ಮೂರ್ತಿ, ಅಲ್ಲಿಂದ ಬರ್ತಿದ್ದಂಗೆ ಪ್ರಸಾದ ತಗೊಂಡು ಕಮಲದ ಮೇಲೆ ನಿಂತಿರುವಂತಹ ಆಂಜನೇಯ ಸ್ವಾಮಿಯ ಸ್ಟ್ಯಾಚು ನೋಡಿ ಮನಸ್ತೃಪ್ತಿ ಆಯಿತು. ಹಾಗೆ ನೋಡ್ತಾ ನೋಡ್ತಾ ದಿನಾನೂ ಕಳೀತು. ಹೀಗೆ ಪ್ರಸಾದ ತಿನ್ನೋಣ ಅಂತ ಹೇಳ್ಕೊಂಡು ಮುಂದೆ ಬಂದೆ. ಸೊ ಮಿಸ್ ಮಾಡದೆ ಸರ್ಜಾಪುರ್ ರೋಡಿಗೆ ಬಂದರೆ ಈ ಒಂದು ದೇವಸ್ಥಾನಕ್ಕೆ ಬರೋದನ್ನ ಮರಿಬೇಡಿ. ಸೊ ಈ ಸೈಡ್ ಬಂದರೆ ನಿಮಗೆ ಸಿಕ್ಕಾಪಟ್ಟೆ ದೇವಸ್ಥಾನ ಕಾಣಿಸುತ್ತೆ. ಸೊ ಆಲ್ರೆಡಿ ನಾನು 3 ದೇವಸ್ಥಾನ ತೋರಿಸಿದೆ. ಈಗ ಪ್ರಸಾದ ತಿನ್ನೋ ಟೈಮ್ ಆಯಿತು. ಹಾಗೆ ನಾಗದೇವರಿಗೆ ಕೈ ಮುಗ್ದು ನಾನು ಕೂಡ ಪ್ರಸಾದ ತಿಂದೆ. ಅಬ್ಬಾ, ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂದರೆ ಅಲ್ಲಿ ಸೇವೆ ಆಗಿ ಫುಲ್ ವಿಲೇದೆಲೆ ಹಾಗೆ ಇನ್ನೂ ತುಂಬ ಪೂಜೆ ಎಲ್ಲ ಕೊಡ್ತಾಯಿದ್ರು. ನನಗೂ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಗೊತ್ತಿರಲಿಲ್ಲಾಗಿತ್ತು. ಹಾಗಾಗಿ ನಾನು ನನ್ನ ಕಾಣಿಕೆನ ಉಂಡಿಗೆ ಹಾಕಿ ಬಂದೆ. ಹಾಗೆ ಈಗ ನೆಕ್ಸ್ಟ್ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಇಲ್ಲಿ ನೆಕ್ಸ್ಟ್ ಹೋಗ್ತಿದ್ದಂಗೆ ನೀವು ವಿಷ್ಣು ಸ್ವಾಮಿ ದೇವಸ್ಥಾನ ನೋಡ್ಬೋದು, ಆಂಜನೇಯ, ಗಣಪತಿ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡ್ಬೋದು. ಹೀಗೆ ಹಲವಾರು ದೇವಸ್ಥಾನನ ನೀವು ಈ ಸರ್ಜಾಪುರ ರೋಡಿಗೆ ಬಂದರೆ ಕಾಣ್ಬೋದು. ಸೊ ಆಲ್ರೆಡಿ ಹೇಳ್ದಂಗೆ ಅಲ್ಲಿ ಹೋದಾಗ ನಾ 10 ಗಂಟೆ ಆಗಿತ್ತು. ವಿಡಿಯೋ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬರಬೇಕಾದ್ರೆ 1 ಗಂಟೆ ಆಗಿತ್ತು.
ಆಲ್ರೆಡಿ ಸುಮಾರಷ್ಟು ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ಟಿದ್ರು. ನೀವು ನೋಡ್ತಾ ಇದ್ದೀರಾ, ನಾನು ಆಂಜನೇಯ, ಗಣಪತಿ ಸ್ವಾಮಿ ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂದಿದ್ದೆ. ಸೊ ಆಲ್ರೆಡಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗೆ ಅಲ್ಲಿ ಯಾರ್ದೋ ಕಾರ್ ಪೂಜೆ ನಡೀತಾ ಇತ್ತು, ಅವರು ಕೂಡ ಪ್ರಸಾದ ಕೊಟ್ಟರು. ನಂತರ ಇಲ್ಲಿರುವಂಥ ಶಿವಪ್ಪನ ದೇವಸ್ಥಾನ. ಹಾಗೆ ಇವಾಗ ನಾನು ನಿಮಗೆ ಕರ್ಕೊಂಡು ಹೋಗ್ತಿರೋದು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಇಲ್ಲಿ ನವಗ್ರಹಕ್ಕೆ ಕೈ ಮುಗ್ದು ಆಲ್ರೆಡಿ ಲಾಸ್ಟ್ ಮಂಗಳಾರತಿ ಒಂದಿತ್ತು, ಕರೆಕ್ಟ್ 1:30ಗೆ ಮಂಗಳಾರತಿ ಒಂದು ಮುಗೀತು, ಅದನ್ನು ಮುಗಿಸ್ಕೊಂಡು ಬಂದ್ವಿ. ಸೊ ಹೊರಗಡೆ ಬರ್ತಿದ್ದಂಗೆ ಪ್ರಸಾದ ಕೊಟ್ಟರು, ಮತ್ತೊಂದು ಸ್ವಲ್ಪ ಉಪ್ಪಿಟ್ಟು ಕೊಟ್ಟರು. ಸೊ PGಲಿ ಊಟ ಸರಿಯಾಗಿರ್ಲಾಗಿತ್ತು, ಹಾಗಾಗಿ ಬಂದು ಪ್ರಸಾದನೇ ತಿಂದ್ಬಿಟ್ಟೆ, ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಅದರೊಳಗೂ ಸ್ಯಾಟರ್ಡೆ ಆಗಿದ್ದಕ್ಕೆ ತುಂಬ ರಶ್ ಇದ್ರು, ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು. ಸೊ ಮಿಸ್ ಮಾಡದೆ ಈ ಒಂದು ಪ್ಲೇಸ್ಗೆ ಬನ್ನಿ ಅಂತ ಹೇಳ್ತಾ ಟಾಟಾ.